ಅಂತ ನಾನು ನುಣುಚ್ಕೊಳ್ಳಲ್ಲ. ರಾಜ್ಯ ಸರ್ಕಾರದ ಏನು ಜವಾಬ್ದಾರಿ ಇದೆ ಅಂತ ಹೇಳಿದರೆ, ರಾಜ್ಯ ಸರ್ಕಾರ ಡಿಮಾಂಡ್ ಪ್ಲೇಸ್ ಮಾಡಬೇಕು ಕೇಂದ್ರದ ಮುಂದೆ. ಮುಖ್ಯಮಂತ್ರಿಗಳು ಪತ್ರ ರಿಲೀಸ್ ಮಾಡಿ ಇಲ್ಲಿ ಕೂತ್ಕೊಂಡು ನಾನು ಪತ್ರ ಕಳಿಸಿದ್ದೇನೆ ಅಂತ ಹೇಳಿದರೆ ಆಗೋದಿಲ್ಲ. ಕರ್ನಾಟಕ ರಾಜ್ಯದಲ್ಲೇ ಹಲವಾರು ಕಡೆಗಳಲ್ಲಿ ಇವತ್ತು ಮಳೆ ಬೀಳಲಿಲ್ಲ. ಕೋಸ್ಟಲ್ ಬೆಲ್ಟು ಈ ಭಾಗದಲ್ಲಿ ಸ್ವಲ್ಪ, ನಮ್ಮ ಚಿಕ್ಕಬಳ್ಳಾಪುರ ಈ ಭಾಗದವರೆಗೆ ಬಿದ್ದಿದೆ, ಕೆಲವು ಭಾಗ ಇನ್ನೂ ಬಿದ್ದಿಲ್ಲ. ಅಲ್ಲಿಂದ ಇಲ್ಲಿಗೆ ಡೈವರ್ಟ್ ಮಾಡ್ಬೋದು. ಎರಡನೇದಾಗಿ, ಭಾರಿ ದೊಡ್ಡ ರೀತಿಯಲ್ಲಿ ಈಗ ಸಪ್ಲೈ ಆದಂಥ ಸುಮಾರು 5,16,959 ಮೆಟ್ರಿಕ್ ಟನ್ನು ಇದು ಬ್ಲ್ಯಾಕ್ ಮಾರ್ಕೆಟಿಂಗ್ ಆಗಿದೆ ಅಂತ ಹೇಳುವಂಥದ್ದು ತುಂಬ ಗೊತ್ತಾಗ್ತದೆ. ನಾನು ಮಂತ್ರಿಯಾಗಿದ್ದೆ. ನಮ್ಮ ಹಿಂದಿನ ಅಗ್ರಿಕಲ್ಚರ್ ಮಿನಿಸ್ಟರ್ ಇದ್ದರು, ನಮ್ಮ ಕೌರವ ಯಾರು, BC Patil. ಆ ಸಂದರ್ಭದಲ್ಲಿ ಇದಕ್ಕಿಂತ ಹೆಚ್ಚು ಸ್ಕ್ಯಾರ್ಸಿಟಿ ಇತ್ತು. ನಾವು ಇಡೀ ರಾಜ್ಯದಲ್ಲಿ ರಾಜ್ಯದ ಜವಾಬ್ದಾರಿ ಇದೆ ನಮ್ಮದು. ಕೇಂದ್ರದಿಂದ ಇಲ್ಲಿ ಸಪ್ಲೈ ಮಾಡೋದು ಮಾತ್ರ ನಮ್ಮ ಜವಾಬ್ದಾರಿ. ಇಲ್ಲಿ ಎಲ್ಲೆಲ್ಲಿಗೆ ಎಷ್ಟೆಷ್ಟು ಬೇಕು ಅಂತ ಸಪ್ಲೈ ಮಾಡುವಂಥದ್ದು ರಾಜ್ಯದ ಜವಾಬ್ದಾರಿ. ಇಲ್ಲಿ ನಿಮ್ಮ ಕದ್ದು ಮಾರಾಟ ಮಾಡುವವರನ್ನು ಹಿಡಿಯುವಂಥದ್ದಿರ್ಬೋದು, ಅಥವಾ ರೇಟು ಹೆಚ್ಚು ಕಡಿಮೆ ಮಾಡಲಿಕ್ಕೆ ಬೇಕಾಗಿ ಬ್ಲ್ಯಾಕಲ್ಲಿ ವ್ಯವಸ್ಥೆಗಳನ್ನು ಮಾಡಿ ಇದನ್ನು ರಾಜ್ಯ ಮಾಡಬೇಕು. ನಾನು 56 ಬೇರೆ ಬೇರೆ ಶಾಪ್ಗಳು ಮತ್ತೊಂದನ್ನು ಲೈಸೆನ್ಸನ್ನು ರದ್ದು ಮಾಡಿದ್ದೆ. ಅವರು ಒಂದೇ ತಿಂಗಳಲ್ಲಿ ಮತ್ತೆ ನಾರ್ಮಲ್ಗೆ ಬಂತು. ಇವತ್ತು ಭಾರಿ ದೊಡ್ಡ ವ್ಯತ್ಯಾಸಗಳಿಲ್ಲ. ಪ್ರಾಯಶಃ ಈ 10-15 ದಿವಸದೊಳಗೆ ಬಾಕಿ ಎಲ್ಲ ಯೂರಿಯಾಗಳು ಸಪ್ಲೈ ಆಗ್ತದೆ. ಇವತ್ತು ಇಲ್ಲಿ ನೋಡಿದರೆ, ಆ ಕ್ಯೂ ನೋಡಿದರೆ ರಾಜ್ಯ ಸರ್ಕಾರದ ಡಿಸ್ಟ್ರಿಬ್ಯೂಷನ್ನ ವಿಫಲತೆಯೇ ಇವತ್ತಿನ ಈ ಒಂದು ಜನರ ರೈತರ ಗೊಂದಲಕ್ಕೆ ಕಾರಣ ಆಗಿದೆ ಅಂತ ನಾನು ಭಾವಿಸ್ತೇನೆ. ಡಿಸ್ಟ್ರಿಬ್ಯೂಷನ್ ಸರಿಯಾಗಿದ್ದರೆ ಕಿಲೋಗಟ್ಟಲೆ ಕ್ಯೂ ನಿಲ್ಲುವಂಥ ಅವಶ್ಯಕತೆಗಳಿಲ್ಲ. ಸಪ್ಲೈ ಏನೂ ಸಪ್ಲೈ ಆಗದ್ರೆ ಇರ್ಬೋದಿತ್ತು. ಈಗ 5,16,900, ಇದು ಅಧಿಕೃತ ಕರ್ನಾಟಕ ರಾಜ್ಯದ ಅಂಕಿಅಂಶಗಳು ನಾನೀಗ ಹೇಳ್ತಾ ಇರುವಂಥದ್ದು. ಇನ್ನು ಕೇವಲ ಹತ್ರ ಹತ್ರ 1.5 ಲಕ್ಷ ಮೆಟ್ರಿಕ್ ಟನ್ ಅದು ಈ ತಿಂಗಳಲ್ಲಿ ಬಂದರೆ ಅಲ್ಲಿಗೆ ಸರಿಯಾಗುತ್ತೆ. ನಾನು ಕೇಂದ್ರವನ್ನು ಅರ್ಜಿ ಮಾಡ್ತಾ ಇದ್ದೇನೆ. ಬೇರೆ ಕಡೆ ಎಲ್ಲೆಲ್ಲ ಸ್ವಲ್ಪ ಇನ್ನೂ ಮಳೆ ಬೀಳದ ಜಾಗದ್ದನ್ನು ಇಲ್ಲಿಗೆ ಕಳಿಸುವಂಥದ್ದನ್ನು ಕರ್ನಾಟಕ ಕಳಿಸ್ಬೇಕು ಅಂತ ಆಗ್ರಹ ಮಾಡ್ತೇನೆ. ನಾನು ರೈತರ ಪರವಾಗಿ ಮಾತಾಡ್ತಾ ಇದ್ದೀನಿ ಅಷ್ಟೇ. ರಾಜ್ಯ ಸರ್ಕಾರ ಎಷ್ಟು ಜನ ಬ್ಲ್ಯಾಕ್ ಮಾರ್ಕೆಟರ್ ಮೇಲೆ ಆ್ಯಕ್ಷನ್ ತಗೊಂಡಿದೆ ಹೇಳಬೇಕು. ಅಥವಾ ಇವತ್ತು ಕರೆಕ್ಟ್ ಸ್ಟಾಕ್ ಪ್ರತಿಯೊಂದು ಅಂಗಡಿ ಎದುರು ಸ್ಟಾಕ್ ಹಾಕಬೇಕು, ನಮ್ಮಲ್ಲಿ ಇಷ್ಟಿದೆ ಇಷ್ಟಿದೆ ಅಂತೇಳಿ ಎಷ್ಟು ಅಧಿಕಾರಿಗಳು ಹೋಗಿ ಇನ್ಸ್ಪೆಕ್ಷನ್ ಮಾಡಿದ್ದಾರೆ ಅಂತ ಹೇಳುವಂಥದ್ದನ್ನು ಹೇಳಬೇಕು. ಮೂರನೇದಾಗಿ, ಮಳೆ ಬಾರದ ಜಾಗಗಳಿಂದ ಬೇರೆ ಕಡೆ ಡೈವರ್ಟ್ ಮಾಡಲಿಕ್ಕೆ ಏನು ಮಾಡಿದ್ದೀರಿ ಅಂತ ಹೇಳುವಂಥದ್ದನ್ನು ಕೂಡ ಅವರು ಹೇಳಬೇಕಾದಂಥ ಅವಶ್ಯಕತೆ ಇದೆ.